ಉಗ್ರರ ಬಗ್ಗೆ ಸಾಫ್ಟ್ ಕಾರ್ನರ್ ಯಾಕೆ? CM Siddaramaiah ಅವರಿಗೆ republic kannada ನೇರ ಪ್ರಶ್ನೆ. ಪಾಕ್ ವಿರುದ್ಧ ಕ್ರಮಕ್ಕೆ ಸಿಎಂ ಆಕ್ಷೇಪ ವ್ಯಕ್ತಪಡಿಸ್ತಾ ಇದ್ದಾರಾ? ಉಗ್ರರನ್ನ ಉಡೀಸ್ ಮಾಡಿದ್ರೆ ಸಿದ್ದರಾಮಯ್ಯನವ್ರಿಗೆ ಯಾಕೆ ಚಿಂತೆ? ಈಗ ಕ್ರಮ ಕೈಗೊಂಡ್ರೆ ಹೋದ ಜೀವ ಬರ್ತಾವಾ ಅಂತ ಕೇಳ್ತಾರೆ. ಇನ್ನೂ ಕ್ರಮ ಕೈಗೊಳ್ಳದೇ ಇದ್ರೆ ಇನ್ನೂ ಇಪ್ಪತ್ತಾರಲ್ಲ ಇನ್ನೂರ ಅರವತ್ತಾಗತ್ತಿದು. ಏನ್ ಮಾಡ್ಬೇಕಾಗಾದ್ರೆ? ಸುಮ್ನಿದ್ ಬಿಡ್ಬೇಕಾ? ಕಾಂಗ್ರೆಸ್ ಅವಧಿಯಲ್ಲಿ ಸುಮ್ನಿತ್ತಲ್ಲ ಭಾರತ, ಹಂಗೆ ಸುಮ್ನಿದ್ ಬಿಡ್ಬೇಕಾ? ರಾಜಕೀಯ ಬಿಡಿ, ಈಗಲಾದ್ರೂ ಉಗ್ರರನ್ನ ಮಟ್ಟ ಹಾಕಿ ಅಂತ ಯಾಕೆ ನಿಮ್ಮ ಬಾಯಲ್ಲಿ ಬರಲ್ಲ? ಇಷ್ಟೆಲ್ಲ ಆದ್ಮೇಲೂ ಇನ್ನೂ ಓಲೈಕೆ ರಾಜಕಾರಣನ
ಕೇಂದ್ರ ಸರ್ಕಾರದವರು ಭದ್ರತೆ ಕೊಡಕ್ಕಾಗ್ಲಿಲ್ಲ ಅವ್ರ ಕೈಲಿ. ಜನ ನಂಬ್ಕೋತಾರೆ, ಕೊಡ್ಲಿಲ್ವಲ್ಲ. ಈಗ ಈಗೇನೆಲ್ಲ ಕ್ರಮಗಳು ತಗೊಂಡ್ರು ಕೂಡ ಇಪ್ಪತ್ತಾರು ಜನ ವಾಪಸ್ ಬರ್ತಾರ. ಈಗೇನೆಲ್ಲ ಕ್ರಮಗಳು ತಗೊಂಡ್ರು ಕೂಡ ಇಪ್ಪತ್ತಾರು ಜನ ವಾಪಸ್ ಬರ್ತಾರ. ಈಗೇನೆಲ್ಲ ಕ್ರಮಗಳು ತಗೊಂಡ್ರು ಕೂಡ ಇಪ್ಪತ್ತಾರು ಜನ ವಾಪಸ್ ಬರ್ತಾರ. ಕೇಂದ್ರ
ಪಾಕಿಸ್ತಾನ ಮೇಲೆ ಯುದ್ಧದ ಅನಿವಾರ್ಯತೆ ಇದೆಯಾ ಈಗ ದೇಶಕ್ಕೆ?
ಯುದ್ಧ ಮಾಡಬೇಕಾದಂತ ಅಗತ್ಯ ಇಲ್ಲ, ಬಿಗಿ ಕ್ರಮಗಳು ತಗೋಬೇಕು ಅಷ್ಟೇ. ಭದ್ರತಾ ವ್ಯವಸ್ಥೆಯನ್ನ ಬಿಗಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಈ ನಾವು ಯುದ್ಧದ ಪರ ಇಲ್ಲ, ನಾವು ಶಾಂತಿ ಇರಬೇಕು, ಜನರಿಗೆ ಭದ್ರತೆ ಇರಬೇಕು. ಕೇಂದ್ರ ಸರ್ಕಾರ ಭದ್ರತೆ.
ಸಿದ್ದರಾಮಯ್ಯನ ಮನಸ್ಥಿತಿನೇ ಅರ್ಥ ಇಲ್ಲ. ಏನೋ ವೋಟ್ ಹಾಕ್ತಾರೆ ಅಂತ ಏನ್ ಬೇಕಾದ್ರೂ ದೇಶಕ್ಕೆ ಅವಮಾನ ಮಾಡೋರ್ನು ಸಹಿಸ್ಕೊಬೇಕು ಅನ್ನೋ ಮಟ್ಟಕ್ಕೆ.
ಅವರು ಇನ್ಸೆಕ್ಯೂರ್ ಫೀಲ್ ಆಗ್ತಾ ಇದ್ದಾರೆ. ಹಂಗ ಮುಸ್ಲಿಮರು ಈ ಮಾತನ್ನ ಹೇಳಿಲ್ಲ, ಆದ್ರೆ ರಾಬರ್ಟ್ ವಾದ್ರಾ ಈ ಮಾತನ್ನ ಹೇಳ್ತಾ ಇದ್ರು. ಅವರು ಇನ್ಸೆಕ್ಯೂರ್ ಫೀಲ್ ಆಗ್ತಾ ಇದ್ದಾರೆ, ಹಾಗಾಗಿ ಇಂಥ ಚಟುವಟಿಕೆಗಳು ನಡೆಯುತ್ತೆ ಅಂತ ಸಿದ್ದರಾಮಯ್ಯನವರ ಮಾತು ಆಲ್ಮೋಸ್ಟ್ ಹೊಂದಿಕೆ ಆಗುವಂತ ಇದೆ ಆ ಭಾವನೆಗೆ. ಏನ್ ಹೇಳ್ತೀರಿ ಇದಕ್ಕೆ?
ಅಂದ್ರೆ ಅವರು ಹಿಂದೂಗಳಿಗೆ ಏನು ಹಿಂದಿದಾರೆ ಅವ್ರ ಬಗ್ಗೆ ಓದೋರು ಹೋದ್ರು ಅಂದ್ರೆ ನಿಮ್ಮ ಮನೇಲಿ ಹಿಂಗಾದ್ರೆ ಹೇಳ್ತೀರಾ ಹಂಗೆ ಓದೋರು ಹೋದ್ರು ಅಂತ?
ಓಕೆ ಓಕೆ
ನೋಡೋಣ, ಆದಾಗ ಹಿಂಗೆ ಹೇಳ್ಬಿಡಿ ನೋಡೋಣ ನೀವು, ಅವಾಗ ನಿಮ್ಮನ್ನ ನಾವು ದೊಡ್ಡ ಶಾಂತಿ ದೂತ ಅಂತ ನಾವು ಹೇಳ್ಬಿಡ್ತೀರಿ. ನಾವು ದ್ವೇಷ ಮಾಡ್ತೀರಾ?
ಓಕೆ
ದ್ವೇಷದ ರಾಜಕಾರಣ ದಿನ ಇದ್ರೆ ದ್ವೇಷದ ರಾಜಕಾರಣ ಮಾಡ್ತೀರಾ ಕರ್ನಾಟಕದಲ್ಲಿ?
right okay ಓಕೆ
ಅಲ್ಲಿ ಮಾತ್ರ ನಾವು ದ್ವೇಷ ಮಾಡಬಾರ್ದಂತೆ, ಶಾಂತಿ ಅಂತೆ.
okay okay okay
ಕರ್ನಾಟಕದಲ್ಲಿ ದಿನನಿತ್ಯ ದ್ವೇಷ, ಕುರುಕುಳ, ಈಗ ಹಿಂದೂಗಳನ್ನ.
ಉಗ್ರರ ಬಗ್ಗೆ ಸಾಫ್ಟ್ ಕಾರ್ನರ್ ಯಾಕೆ? CM Siddaramaiah ಅವರಿಗೆ republic kannada ನೇರ ಪ್ರಶ್ನೆ. ಪಾಕ್ ವಿರುದ್ಧ ಕ್ರಮಕ್ಕೆ ಸಿಎಂ ಆಕ್ಷೇಪ ವ್ಯಕ್ತಪಡಿಸ್ತಾ ಇದ್ದಾರಾ? ಉಗ್ರರನ್ನ ಉಡೀಸ್ ಮಾಡಿದ್ರೆ ಸಿದ್ದರಾಮಯ್ಯನವ್ರಿಗೆ ಯಾಕೆ ಚಿಂತೆ? ಈಗ ಕ್ರಮ ಕೈಗೊಂಡ್ರೆ ಹೋದ ಜೀವ ಬರ್ತಾವಾ ಅಂತ ಕೇಳ್ತಾರೆ. ಇನ್ನೂ ಕ್ರಮ ಕೈಗೊಳ್ಳದೇ ಇದ್ರೆ ಇನ್ನೂ ಇಪ್ಪತ್ತಾರಲ್ಲ ಇನ್ನೂರ ಅರವತ್ತಾಗತ್ತಿದು. ಏನ್ ಮಾಡ್ಬೇಕಾಗಾದ್ರೆ? ಸುಮ್ನಿದ್ ಬಿಡ್ಬೇಕಾ? ಕಾಂಗ್ರೆಸ್ ಅವಧಿಯಲ್ಲಿ ಸುಮ್ನಿತ್ತಲ್ಲ ಭಾರತ, ಹಂಗೆ ಸುಮ್ನಿದ್ ಬಿಡ್ಬೇಕಾ? ರಾಜಕೀಯ ಬಿಡಿ, ಈಗಲಾದ್ರೂ ಉಗ್ರರನ್ನ ಮಟ್ಟ ಹಾಕಿ ಅಂತ ಯಾಕೆ ನಿಮ್ಮ ಬಾಯಲ್ಲಿ ಬರಲ್ಲ? ಇಷ್ಟೆಲ್ಲ ಆದ್ಮೇಲೂ ಇನ್ನೂ ಓಲೈಕೆ ರಾಜಕಾರಣನ?
ಕೇಂದ್ರ ಸರ್ಕಾರದವರು ಭದ್ರತೆ ಕೊಡಕ್ಕಾಗ್ಲಿಲ್ಲ ಅವ್ರ ಕೈಲಿ. ಜನ ನಂಬ್ಕೋತಾರೆ, ಕೊಡ್ಲಿಲ್ವಲ್ಲ. ಈಗ ಈಗೇನೆಲ್ಲ ಕ್ರಮಗಳು ತಗೊಂಡ್ರು ಕೂಡ ಇಪ್ಪತ್ತಾರು ಜನ ವಾಪಸ್ ಬರ್ತಾರ. ಈಗೇನೆಲ್ಲ ಕ್ರಮಗಳು ತಗೊಂಡ್ರು ಕೂಡ ಇಪ್ಪತ್ತಾರು ಜನ ವಾಪಸ್ ಬರ್ತಾರ. ಈಗೇನೆಲ್ಲ ಕ್ರಮಗಳು ತಗೊಂಡ್ರು ಕೂಡ ಇಪ್ಪತ್ತಾರು ಜನ ವಾಪಸ್ ಬರ್ತಾರ. ಕೇಂದ್ರ
ಪಾಕಿಸ್ತಾನ ಮೇಲೆ ಯುದ್ಧದ ಅನಿವಾರ್ಯತೆ ಇದೆಯಾ ಈಗ ದೇಶಕ್ಕೆ?
ಯುದ್ಧ ಮಾಡಬೇಕಾದಂತ ಅಗತ್ಯ ಇಲ್ಲ. ಬಿಗಿ ಕ್ರಮಗಳು ತಗೋಬೇಕು ಅಷ್ಟೇ. ಭದ್ರತಾ ವ್ಯವಸ್ಥೆಯನ್ನ ಬಿಗಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಈ ನಾವು ಯುದ್ಧದ ಪರ ಇಲ್ಲ. ನಾವು ಶಾಂತಿ ಇರಬೇಕು, ಜನರಿಗೆ ಭದ್ರತೆ ಇರಬೇಕು. ಕೇಂದ್ರ ಸರ್ಕಾರ ಭದ್ರತೆ
ಸಿದ್ದರಾಮಯ್ಯನ ಮನಸ್ಥಿತಿನೇ ಅರ್ಥ ಇಲ್ಲ. ಏನೋ ವೋಟ್ ಹಾಕ್ತಾರೆ ಅಂತ ಏನ್ ಬೇಕಾದ್ರೂ ದೇಶಕ್ಕೆ ಅವಮಾನ ಮಾಡೋರ್ನು ಸಹಿಸ್ಕೊಬೇಕು ಅನ್ನೋ ಮಟ್ಟಕ್ಕೆ
ಅವರು ಇನ್ಸೆಕ್ಯೂರ್ ಫೀಲ್ ಆಗ್ತಾ ಇದ್ದಾರೆ. ಹಂಗ ಮುಸ್ಲಿಮರು ಈ ಮಾತನ್ನ ಹೇಳಿಲ್ಲ, ಆದ್ರೆ ರಾಬರ್ಟ್ ವಾದ್ರಾ ಈ ಮಾತನ್ನ ಹೇಳ್ತಾ ಇದ್ರು. ಅವರು ಇನ್ಸೆಕ್ಯೂರ್ ಫೀಲ್ ಆಗ್ತಾ ಇದ್ದಾರೆ, ಹಾಗಾಗಿ ಇಂಥ ಚಟುವಟಿಕೆಗಳು ನಡೆಯುತ್ತೆ ಅಂತ ಸಿದ್ದರಾಮಯ್ಯನವರ ಮಾತು ಆಲ್ಮೋಸ್ಟ್ ಹೊಂದಿಕೆ ಆಗುವಂತ ಇದೆ ಆ ಭಾವನೆಗೆ. ಏನ್ ಹೇಳ್ತೀರಿ ಇದಕ್ಕೆ?
ಅಲ್ಲ, ಅವರು ಹಿಂದೂಗಳಿಗೆ ಏನು ಹಿಂದಿದಾರೆ ಅವ್ರ ಬಗ್ಗೆ ಓದೋರು ಓದ್ರು ಅಂದ್ರೆ ನಿಮ್ಮ ಮನೇಲಿ ಹಿಂಗಾದ್ರೆ ಹೇಳ್ತೀರಾ ಹಂಗೆ ಓದೋರು ಹೋದ್ರು ಅಂತ?
ಓಕೆ ಓಕೆ
ನೋಡೋಣ, ಆದಾಗ ಹಿಂಗೆ ಹೇಳ್ಬಿಡಿ ನೋಡೋಣ ನೀವು, ಅವಾಗ ನಿಮ್ಮನ್ನ ನಾವು ದೊಡ್ಡ ಶಾಂತಿ ದೂತ ಅಂತ ನಾವು ಹೇಳ್ಬಿಡ್ತೀರಿ. ನಾವು ದ್ವೇಷ ಮಾಡ್ತೀರಾ?
ಓಕೆ
ದ್ವೇಷದ ರಾಜಕಾರಣ ದಿನ ಇದ್ರೆ ದ್ವೇಷದ ರಾಜಕಾರಣ ಮಾಡ್ತೀರಾ ಕರ್ನಾಟಕದಲ್ಲಿ?
right okay ಓಕೆ
ಅಲ್ಲಿ ಮಾತ್ರ ನಾವು ದ್ವೇಷ ಮಾಡಬಾರ್ದಂತೆ, ಶಾಂತಿ ಅಂತೆ.
okay okay okay
ಕರ್ನಾಟಕದಲ್ಲಿ ದಿನನಿತ್ಯ ದ್ವೇಷ, ಕುರುಕುಲ, ಈಗ ಹಿಂದೂಗಳನ್ನ.
ಉಗ್ರರ ಬಗ್ಗೆ ಸಾಫ್ಟ್ ಕಾರ್ನರ್ ಯಾಕೆ? ಸಿಎಂ ಸಿದ್ದರಾಮಯ್ಯ ಅವರಿಗೆ republic kannada ನೇರ ಪ್ರಶ್ನೆ. ಪಾಕ್ ವಿರುದ್ಧ ಕ್ರಮಕ್ಕೆ ಸಿಎಂ ಆಕ್ಷೇಪ ವ್ಯಕ್ತಪಡಿಸ್ತಾ ಇದ್ದಾರಾ? ಉಗ್ರರನ್ನ ಉಡೀಸ್ ಮಾಡಿದ್ರೆ ಸಿದ್ದರಾಮಯ್ಯನವ್ರಿಗೆ ಯಾಕೆ ಚಿಂತೆ? ಈಗ ಕ್ರಮ ಕೈಗೊಂಡ್ರೆ ಹೋದ ಜೀವ ಬರ್ತಾವಾ ಅಂತ ಕೇಳ್ತಾರೆ. ಇನ್ನೂ ಕ್ರಮ ಕೈಗೊಳ್ಳದೇ ಇದ್ರೆ ಇನ್ನೂ ಇಪ್ಪತ್ತಾರಲ್ಲ ಇನ್ನೂರ ಅರವತ್ತಾಗತ್ತಿದು. ಏನ್ ಮಾಡ್ಬೇಕಾಗಾದ್ರೆ? ಸುಮ್ನಿದ್ ಬಿಡ್ಬೇಕಾ? ಕಾಂಗ್ರೆಸ್ ಅವಧಿಯಲ್ಲಿ ಸುಮ್ನಿತ್ತಲ್ಲ ಭಾರತ, ಹಂಗೆ ಸುಮ್ನಿದ್ ಬಿಡ್ಬೇಕಾ? ರಾಜಕೀಯ ಬಿಡಿ, ಈಗಲಾದ್ರೂ ಉಗ್ರರನ್ನ ಮಟ್ಟ ಹಾಕಿ ಅಂತ ಯಾಕೆ ನಿಮ್ಮ ಬಾಯಲ್ಲಿ ಬರಲ್ಲ? ಇಷ್ಟೆಲ್ಲ ಆದ್ಮೇಲೂ ಇನ್ನೂ ಓಲೈಕೆ ರಾಜಕಾರಣನ?
ಕೇಂದ್ರ ಸರ್ಕಾರದವರು ಭದ್ರತೆ ಕೊಡಕ್ಕಾಗ್ಲಿಲ್ಲ ಅವ್ರ ಕೈಲಿ. ಜನ ನಂಬ್ಕೋತಾರೆ, ಕೊಡ್ಲಿಲ್ವಲ್ಲ. ಈಗ ಈಗೇನೆಲ್ಲ ಕ್ರಮಗಳು ತಗೊಂಡ್ರು ಕೂಡ ಇಪ್ಪತ್ತಾರು ಜನ ವಾಪಸ್ ಬರ್ತಾರ. ಈಗೇನೆಲ್ಲ ಕ್ರಮಗಳು ತಗೊಂಡ್ರು ಕೂಡ ಇಪ್ಪತ್ತಾರು ಜನ ವಾಪಸ್ ಬರ್ತಾರ. ಈಗೇನೆಲ್ಲ ಕ್ರಮಗಳು ತಗೊಂಡ್ರು ಕೂಡ ಇಪ್ಪತ್ತಾರು ಜನ ವಾಪಸ್ ಬರ್ತಾರ. ಕೇಂದ್ರ
ಪಾಕಿಸ್ತಾನ ಮೇಲೆ ಯುದ್ಧದ ಅನಿವಾರ್ಯತೆ ಇದೆಯಾ ಈಗ ದೇಶಕ್ಕೆ?
ಯುದ್ಧ ಮಾಡಬೇಕಾದಂತ ಅಗತ್ಯ ಇಲ್ಲ. ಬಿಗಿ ಕ್ರಮಗಳು ತಗೋಬೇಕು ಅಷ್ಟೇ. ಭದ್ರತಾ ವ್ಯವಸ್ಥೆಯನ್ನ ಬಿಗಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಈ ನಾವು ಯುದ್ಧದ ಪರ ಇಲ್ಲ. ನಾವು ಶಾಂತಿ ಇರಬೇಕು, ಜನರಿಗೆ ಭದ್ರತೆ ಇರಬೇಕು. ಕೇಂದ್ರ ಸರ್ಕಾರ ಭದ್ರತೆ
ಸಿದ್ದರಾಮಯ್ಯನ ಮನಸ್ಥಿತಿನೇ ಅರ್ಥ ಇಲ್ಲ. ಏನೋ ವೋಟ್ ಹಾಕ್ತಾರೆ ಅಂತ ಏನ್ ಬೇಕಾದ್ರೂ ದೇಶಕ್ಕೆ ಅವಮಾನ ಮಾಡೋರ್ನು ಸಹಿಸ್ಕೊಬೇಕು ಅನ್ನೋ ಮಟ್ಟಕ್ಕೆ
ಅವರು ಇನ್ಸೆಕ್ಯೂರ್ ಫೀಲ್ ಆಗ್ತಾ ಇದ್ದಾರೆ. ಹಂಗ ಮುಸ್ಲಿಮರು ಈ ಮಾತನ್ನ ಹೇಳಿಲ್ಲ, ಆದ್ರೆ ರಾಬರ್ಟ್ ವಾದ್ರಾ ಈ ಮಾತನ್ನ ಹೇಳ್ತಾ ಇದ್ರು. ಅವರು ಇನ್ಸೆಕ್ಯೂರ್ ಫೀಲ್ ಆಗ್ತಾ ಇದ್ದಾರೆ, ಹಾಗಾಗಿ ಇಂಥ ಚಟುವಟಿಕೆಗಳು ನಡೆಯುತ್ತೆ ಅಂತ. ಸಿದ್ದರಾಮಯ್ಯನವರ ಮಾತು ಆಲ್ಮೋಸ್ಟ್ ಹೊಂದಿಕೆ ಆಗುವಂತ ಇದೆ ಆ ಭಾವನೆಗೆ. ಏನ್ ಹೇಳ್ತೀರಿ ಇದಕ್ಕೆ?
ಅಲ್ಲ, ಅವರು ಹಿಂದೂಗಳಿಗೆ ಏನು ಹಿಂದಿದಾರೆ ಅವ್ರ ಬಗ್ಗೆ ಓದೋರು ಹೋದ್ರು ಅಂದ್ರೆ ನಿಮ್ಮ ಮನೇಲಿ ಹಿಂಗಾದ್ರೆ ಹೇಳ್ತೀರಾ ಹಂಗೆ ಓದೋರು ಹೋದ್ರು ಅಂತ?
ಓಕೆ ಓಕೆ
ನೋಡೋಣ, ಆದಾಗ ಹಿಂಗೆ ಹೇಳ್ಬಿಡಿ ನೋಡೋಣ ನೀವು, ಅವಾಗ ನಿಮ್ಮನ್ನ ನಾವು ದೊಡ್ಡ ಶಾಂತಿ ದೂತ ಅಂತ ನಾವು ಹೇಳ್ಬಿಡ್ತೀರಿ. ನಾವು ದ್ವೇಷ ಮಾಡ್ತೀರಾ?
ಓಕೆ
ದ್ವೇಷದ ರಾಜಕಾರಣ ದಿನ ಇದ್ರೆ ದ್ವೇಷದ ರಾಜಕಾರಣ ಮಾಡ್ತೀರಾ ಕರ್ನಾಟಕದಲ್ಲಿ?
right okay ಓಕೆ
ಅಲ್ಲಿ ಮಾತ್ರ ನಾವು ದ್ವೇಷ ಮಾಡಬಾರ್ದಂತೆ, ಶಾಂತಿ ಅಂತೆ.
okay okay okay
ಕರ್ನಾಟಕದಲ್ಲಿ ದಿನನಿತ್ಯ ದ್ವೇಷ, ಕುರುಕುಲ, ಈಗ ಹಿಂದೂಗಳನ್ನ
ಉಗ್ರರ ಬಗ್ಗೆ ಸಾಫ್ಟ್ ಕಾರ್ನರ್ ಯಾಕೆ? CM Siddaramaiah ಅವರಿಗೆ republic kannada ನೇರ ಪ್ರಶ್ನೆ. ಪಾಕ್ ವಿರುದ್ಧ ಕ್ರಮಕ್ಕೆ ಸಿಎಂ ಆಕ್ಷೇಪ ವ್ಯಕ್ತಪಡಿಸ್ತಾ ಇದ್ದಾರಾ? ಉಗ್ರರನ್ನ ಉಡೀಸ್ ಮಾಡಿದ್ರೆ ಸಿದ್ದರಾಮಯ್ಯನವ್ರಿಗೆ ಯಾಕೆ ಚಿಂತೆ? ಈಗ ಕ್ರಮ ಕೈಗೊಂಡ್ರೆ ಹೋದ ಜೀವ ಬರ್ತಾವಾ ಅಂತ ಕೇಳ್ತಾರೆ. ಇನ್ನೂ ಕ್ರಮ ಕೈಗೊಳ್ಳದೇ ಇದ್ರೆ ಇನ್ನೂ ಇಪ್ಪತ್ತಾರಲ್ಲ ಇನ್ನೂರ ಅರವತ್ತಾಗತ್ತಿದು. ಏನ್ ಮಾಡ್ಬೇಕಾಗಾದ್ರೆ? ಸುಮ್ನಿದ್ ಬಿಡ್ಬೇಕಾ? ಕಾಂಗ್ರೆಸ್ ಅವಧಿಯಲ್ಲಿ ಸುಮ್ನಿತ್ತಲ್ಲ ಭಾರತ, ಹಂಗೆ ಸುಮ್ನಿದ್ ಬಿಡ್ಬೇಕಾ? ರಾಜಕೀಯ ಬಿಡಿ, ಈಗಲಾದ್ರೂ ಉಗ್ರರನ್ನ ಮಟ್ಟ ಹಾಕಿ ಅಂತ ಯಾಕೆ ನಿಮ್ಮ ಬಾಯಲ್ಲಿ ಬರಲ್ಲ? ಇಷ್ಟೆಲ್ಲ ಆದ್ಮೇಲೂ ಇನ್ನೂ ಓಲೈಕೆ ರಾಜಕಾರಣನ
ಕೇಂದ್ರ ಸರ್ಕಾರದವರು ಭದ್ರತೆ ಕೊಡಕ್ಕಾಗ್ಲಿಲ್ಲ ಅವ್ರ ಕೈಲಿ. ಜನ ನಂಬ್ಕತಾರೆ, ಕೊಡ್ಲಿಲ್ವಲ್ಲ. ಈಗ ಈಗೇನೆಲ್ಲ ಕ್ರಮಗಳು ತಗೊಂಡ್ರು ಕೂಡ ಇಪ್ಪತ್ತಾರು ಜನ ವಾಪಸ್ ಬರ್ತಾರ. ಈಗೇನೆಲ್ಲ ಕ್ರಮಗಳು ತಗೊಂಡ್ರು ಕೂಡ ಇಪ್ಪತ್ತಾರು ಜನ ವಾಪಸ್ ಬರ್ತಾರ. ಈಗೇನೆಲ್ಲ ಕ್ರಮಗಳು ತಗೊಂಡ್ರು ಕೂಡ ಇಪ್ಪತ್ತಾರು ಜನ ವಾಪಸ್ ಬರ್ತಾರ. ಕೇಂದ್ರ
ಪಾಕಿಸ್ತಾನ ಮೇಲೆ ಯುದ್ಧದ ಅನಿವಾರ್ಯತೆ ಇದೆಯಾ ಈಗ ದೇಶಕ್ಕೆ?
ಯುದ್ಧ ಮಾಡಬೇಕಾದಂತ ಅಗತ್ಯ ಇಲ್ಲ. ಬಿಗಿ ಕ್ರಮಗಳು ತಗೋಬೇಕು ಅಷ್ಟೇ. ಭದ್ರತಾ ವ್ಯವಸ್ಥೆಯನ್ನ ಬಿಗಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಈ ನಾವು ಯುದ್ಧದ ಪರ ಇಲ್ಲ. ನಾವು ಶಾಂತಿ ಇರಬೇಕು, ಜನರಿಗೆ ಭದ್ರತೆ ಇರಬೇಕು. ಕೇಂದ್ರ ಸರ್ಕಾರ ಭದ್ರತೆ
ಸಿದ್ದರಾಮಯ್ಯನ ಮನಸ್ಥಿತಿನೇ ಅರ್ಥ ಇಲ್ಲ. ಏನೋ ವೋಟ್ ಹಾಕ್ತಾರೆ ಅಂತ ಏನ್ ಬೇಕಾದ್ರೂ ದೇಶಕ್ಕೆ ಅವಮಾನ ಮಾಡೋರ್ನು ಸಹಿಸ್ಕೊಬೇಕು ಅನ್ನೋ ಮಟ್ಟಕ್ಕೆ
ಅವರು ಇನ್ಸೆಕ್ಯೂರ್ ಫೀಲ್ ಆಗ್ತಾ ಇದ್ದಾರೆ. ಹಂಗ ಮುಸ್ಲಿಮರು ಈ ಮಾತನ್ನ ಹೇಳಿಲ್ಲ, ಆದ್ರೆ ರಾಬರ್ಟ್ ವಾದ್ರಾ ಈ ಮಾತನ್ನ ಹೇಳ್ತಾ ಇದ್ರು. ಅವರು ಇನ್ಸೆಕ್ಯೂರ್ ಫೀಲ್ ಆಗ್ತಾ ಇದ್ದಾರೆ, ಹಾಗಾಗಿ ಇಂಥ ಚಟುವಟಿಕೆಗಳು ನಡೆಯುತ್ತೆ ಅಂತ. ಸಿದ್ದರಾಮಯ್ಯನವರ ಮಾತು ಆಲ್ಮೋಸ್ಟ್ ಹೊಂದಿಕೆ ಆಗುವಂತ ಇದೆ ಆ ಭಾವನೆಗೆ. ಏನ್ ಹೇಳ್ತೀರಿ ಇದಕ್ಕೆ?
ಅಲ್ಲ, ಅವರು ಹಿಂದೂಗಳಿಗೆ ಏನು ಹಿಂದಿದಾರೆ ಅವ್ರ ಬಗ್ಗೆ ಓದೋರು ಹೋದ್ರು ಅಂದ್ರೆ ನಿಮ್ಮ ಮನೇಲಿ ಹಿಂಗಾದ್ರೆ ಹೇಳ್ತೀರಾ ಹಂಗೆ ಹೋದವ್ರು ಹೋದ್ರು ಅಂತ?
ಓಕೆ ಓಕೆ
ನೋಡೋಣ, ಆದಾಗ ಹಿಂಗೆ ಹೇಳ್ಬಿಡಿ ನೋಡೋಣ ನೀವು. ಅವಾಗ ನಿಮ್ಮನ್ನ ನಾವು ದೊಡ್ಡ ಶಾಂತಿ ದೂತ ಅಂತ ನಾವು ಹೇಳ್ಬಿಡ್ತೀರಿ. ನಾವು ದ್ವೇಷ ಮಾಡ್ತೀರಾ?
ಓಕೆ
ದ್ವೇಷದ ರಾಜಕಾರಣ ದಿನ ಇದ್ರೆ ದ್ವೇಷದ ರಾಜಕಾರಣ ಮಾಡ್ತೀರಾ ಕರ್ನಾಟಕದಲ್ಲಿ?
right okay ಓಕೆ
ಅಲ್ಲಿ ಮಾತ್ರ ನಾವು ದ್ವೇಷ ಮಾಡಬಾರ್ದಂತೆ, ಶಾಂತಿ ಅಂತೆ.
okay okay okay.
ಕರ್ನಾಟಕದಲ್ಲಿ ದಿನನಿತ್ಯ ದ್ವೇಷ, ಕುರುಕುಲ, ಈಗ ಹಿಂದೂಗಳನ್ನ.